ಅರಣ್ಯ ಸಚಿವರು ಅವರು ಬಹಳ ಒಂದು ಮನ್ ಮುತುವರ್ಜಿ ವಹಿಸಿ, ಜೊತೆಗೆ ರಹೀಂ ಖಾನ್ ಸಹಕಾರದ ಮೇರೆಗೆ ಶಾಸಕರು, ಜೊತೆಗೆ ಜಾರ್ಜ್ ಫರ್ನಾಂಡಿಸ್ ಸಾಹೇಬರು ಇಲ್ಲಿ ಬಂದಾಗೆ ಒಂದು ಲಕ್ಷಣ ಗೊತ್ತಾಗಿತ್ತು. ಸಾಹೇಬರು ಇಲ್ಲಿ ಆಫೀಸಿಗೆ ಬಂದಾಗೆ ಒಂದು ಲಕ್ಷಣ ಗೊತ್ತಾಗಿತ್ತು. ಫರ್ನಾಂಡಿಸ್ ಸಾಹೇಬರು ಜೊತೆಗೆ ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಶಿವಕುಮಾರ್ ಸಾಹೇಬರು ಎಲ್ಲರೂ ಸೇರಿ ಆ, ವಿಶೇಷ ಹೇಳಬೇಕಂದ್ರ ಗುಲ್ಬರ್ಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ್ದು ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಹಳ ಹತ್ತಿರದ ಬಳಗ, ಬಹಳ ಖುಷಿ. ಅವರೆಲ್ಲ ಮನಸ್ಸು ಮಾಡಿ ಎಲ್ಲ ನಮ್ಮ ರಾಷ್ಟ್ರೀಯ ಪಕ್ಷದ ಎಲ್ಲ ನಾಯಕರುಗಳಿಗೆ, ರಾಜ್ಯದ ಎಲ್ಲ ನಾಯಕರುಗಳಿಗೆ, ಎಲ್ಲರಿಗೂ ಈ ಸಂದರ್ಭದಲ್ಲಿ ಅನಂತ ನಮಸ್ಕಾರ ತಿಳಿಸ್ತಾ, ಬಹಳ ಖುಷಿ ಕಾರ್ಯಕ್ರಮ. ಒಂದು ಶಬ್ದ ಇವರು ಸಂಬಂಧಪಟ್ಟಿರ್ತಕ್ಕಂಥದ್ದು ಯೇಸು ಸ್ವಾಮಿಯವರು ಒಂದು ಸಮಾಜಕ್ಕೆ. ಯೇಸು ಸ್ವಾಮಿಯವ್ರ ಖಾತೆ ಏನಿತ್ತು ಅಂತ ಹೇಳಿದ್ರ, ಇಡೀ ಜಗತ್ತಿನಾಗಿರ್ತಕ್ಕಂಥ ಪ್ರತಿಯೊಬ್ಬರು ಸುಖವಾಗಿ ಜೀವನ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆ ಅವ್ರದ್ದಾಗಿತ್ತು. ಆ ನಿಟ್ಟಿನ ಆಶೀರ್ವಾದ. He is a good shepherd, I am a god shepherd. ನಾನು ಬೊಂಗೊಂಡ ಗೊಂಡ ಕುರುಬ, ಇವರು ಗುಡ್ ಶೆಫರ್ಡ್. ಯೇಸು ಸ್ವಾಮಿ ಹೇಳ್ತಾರೆ, I am good shepherd ಅಂದ್ರೆ ಶಮಣ. ಅದಕ್ಕೆ ಗುಡ್ ಅಂದ್ರೆ ಒಳ್ಳೇದು. ಒಳ್ಳೆ ಕೆಲಸ ನಮ್ಮ ಪಕ್ಷದ ಪರವಾಗಿ ತಮಗ್ ಕೊಟ್ಟಿರ್ತಕ್ಕಂಥ ಅಧಿಕಾರ ಅದರ ಸದ್ಬಳಕೆ ಮಾಡಿಕೊಂಡು ಅಶಕ್ತ ಇರ್ತಕ್ಕಂಥ ಬಳಗಕ್ಕ ಶಕ್ತಿ ಕೊಟ್ಟು ಅದರ ಮುಖಾಂತರ ಪಕ್ಷಕ್ಕ ಬೆನ್ನೆಲಾಗ ಬೆನ್ನೆಲುಬಾಗ ರೀತಿಯಲ್ಲಿ, ಪಕ್ಷಕ್ಕೆ ಲಾಭ ಆಗೋ ರೀತಿಯಲ್ಲಿ ಆ ಕಾರ್ಯಕ್ರಮ ತಾವು ಮಾಡ್ತೀರಿ, ಮಾಡಬೇಕು ಅನ್ನೋ ಆ ಒಂದು ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಆಶೀರ್ವಾದ ದೇವರು ಕೊಡಬೇಕು. ಹಾಗೆ ಈಗ ಸ್ವಲ್ಪ ಇದರಲ್ಲೇ ಪ್ರಚಾರ ಮಾಡಿ.
ನಾನು ಆಕ್ಚುಲಿ ಸುಮಾರು ನಮ್ಮ ತಂದೆಯವರು ಆಗಿ ನಡೆದು ಇಲ್ಲಿವರೆಗೂ ನಮ್ಮ ಸಮುದಾಯಕ್ಕೆ ಒಂದು ಎಂ ಎಲ್ ಸಿ ಬೇಕು, ಎಂ ಎಲ್ ಸಿ ಬೇಕು, ಎಂ ಎಲ್ ಸಿ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಇದು ಬಹಳ ಅವರು ಹೋರಾಟ ಮಾಡಿದ್ರು ಪಾಪ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲಕ್ಕಿಂತ ಸೀನಿಯರ್ ಕಾಂಗ್ರೆಸ್ ಪಕ್ಷದ ಲೀಡರ್ ಯಾರು ಇದ್ರು ಅಂದ್ರೆ ಅದು ದಾಸ್ ಸಾಹೇಬರು ಇದ್ದಾರೆ, ಭೀಮಣ್ಣ ಖಂಡ್ರೆ ಸಾಹೇಬರು ಇದ್ದಾರೆ. ಇವತ್ತು ಅಂತವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ ನಿರಂತರವಾಗಿ. ಮುಂದೆ ನಾನು ಸಹ ಎಲ್ಲರಿಗೂ ಕೇಳ ಹಾಕಿದೆ, ಎಲ್ಲಾ ಸಮುದಾಯದವ್ರಿಗೆ ಕೇಳ ಹಾಕಿದೆ, ಎಲ್ಲರೂ ಕೇಳ್ತಾರೆ. ನಾನು ಸಹ ಕನಿಷ್ಠ ಒಂದು ಹತ್ತು ಹದಿನೈದು ವರ್ಷದಿಂದ ನಿರಂತರವಾಗಿ ಎಂ ಎಲ್ ಸಿ ಬೇಕು, ನಮ್ಗೆ ಎಂ ಎಲ್ ಸಿ ಬೇಕಂತ ಕೇಳ್ತಾ ಇದ್ದೆ. ಆದ್ರೆ ಕಾಂಗ್ರೆಸ್ ಪಕ್ಷದ ಹಿರಿಯರು, ಕಾಂಗ್ರೆಸ್ ಪಕ್ಷದ ನಾಯಕರು, ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಈ ರಾಜ್ಯದ ಮುಖ್ಯ ಜನಪ್ರಿಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು, ಇವತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಾದಂತಹ ಈಶ್ವರ್ ಖಂಡ್ರೆ ಸಾಹೇಬರು, ರಹೀಂ ಖಾನ್ ಸಾಹೇಬರು, ಇವತ್ತು ಕೆ ಜೆ ಜಾರ್ಜ್ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು, ಎಲ್ಲ ಸಚಿವ ಸಂಪುಟದ ಎಲ್ಲ ಸಚಿವರು ಇವತ್ತು ಎಲ್ಲರೂ ಸೇರಿ ಇವತ್ತು ಈ ಭಾಗಕ್ಕೆ, ಉತ್ತರ ಕರ್ನಾಟಕ ಭಾಗಕ್ಕೆ ಕ್ರೈಸ್ತರಿಗೆ ಒಂದು ಯಾವ್ದಾದ್ರು ಒಂದು ಸ್ಥಾನ ಕೊಡ್ಬೇಕು ಅಂತ ಹೇಳಿ ಚರ್ಚೆ ಮಾಡಿ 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 ನಾನು ನಿರಂತರವಾಗಿ ನಾನು ಎಂ ಎಲ್ ಸಿನೇ ಬೇಕಂತ ಹಠ ಹೇಳ್ತಿದ್ದೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ, ದೊಡ್ಡವ್ರು ಹೇಳಿದ ಮಾತು ಕೇಳ್ಬೇಕಾಗ್ತದೆ ನಮ್ಗೆ. ಇವತ್ತು ಸನ್ಮಾನ್ಯ ಖರ್ಗೆ ಸಾಹೇಬರು, ಕೆ ಜೆ ಜಾರ್ಜ್ ಸಾಹೇಬರು, ಈಶ್ವರ್ ಸಾಹೇಬರು ಎಲ್ಲರೂ ಕರೆದು ನನಗೆ, ನೀನ್ ಇದೊಂದ್ ಸರ್ತಿ ಇದೊಂದು ಸ್ಟೆಪ್ ಮಾಡು, ದೇವರು ನಿನಗೆ ಒಳ್ಳೆ ಅವಕಾಶ ಮಾಡ್ಕೊಟ್ಟಿದ್ದಾನೆ, ನಿನ್ನ ಸಮುದಾಯಕ್ಕೆ ನೀನು ಸೇವೆ ಮಾಡುವಂತ ಕೆಲಸ ನಾವು ನಿನಗೆ ಕೊಡ್ತಾ ಇದ್ದಿದ್ದೀವಿ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಎರಡ್ ನೂರ ಐವತ್ತು ಕೋಟಿ ರೂಪಾಯಿ ಮೊನ್ನೆ ಬಜೆಟ್ ನಾಗ ಇಟ್ಟಿದ್ದಾರೆ. ಅದಕ್ಕೆ ಇಡೀ ರಾಜ್ಯದಲ್ಲಿ ಸುತ್ತಿ ನಿನ್ನ ಸಮುದಾಯದಂತ ಎಲ್ಲೇ ಯಾವುದೇ ಒಂದು ಸಂದರ್ಭ ಪೆಂಡಿಂಗ್ಗಳಿದ್ರೆ ನೀ ಕೆಲಸ ಮಾಡು ಅಂತ ಹೇಳಿ ಇವತ್ತಿನ ದಿವಸ ನನಗೆ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ನ ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದರೆ ನಾನು ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ ಹಾಗೂ ನನ್ನ ಎಲ್ಲ ಸಮಾಜದ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲರ ಪರವಾಗಿ ಅವರನ್ನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಹುದ್ದೆ ಎಲ್ಲರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ. ನಾವು ನಿರಂತರವಾಗಿ ಹೋರಾಟ ಮಾಡ್ಬೇಕಾಗ್ತದೆ. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ ಪಡ್ತಾ ಅಂತ. ಯಾವ ತರ ಗಾಂಧಿ ಫ್ಯಾಮಿಲಿ ಯಾವ ತರ ತ್ಯಾಗ ಬಲಿದಾನ ಕೊಟ್ಟಿದೆ, ಅದರಲ್ಲಿ ಸಣ್ಣದೆಲ್ಲೋ ನಂದು ಒಂದು ತ್ಯಾಗ ಬಲಿದಾನ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವರು ಪಾಪ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅವರು ರಾಜೀವ್ ಗಾಂಧಿ ಇರ್ಬೋದು, ಇಂದಿರಾ ಗಾಂಧೀಜಿ ಇರ್ಬೋದು. ನಾನು ಸಹ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಆದಾಗ ನನಗೆ ಮೂರು ತಿಂಗಳು ಕೂಸಿತ್ತು, ಅವನಿಗೆ ಆರಾಮಿರ್ಲಿಲ್ಲ. ಅಂತೂ ಅವತ್ತಿನ ದಿವಸ ಶಿವಮೊಗ್ಗದಲ್ಲಿ ಕೃಷ್ಣ ಬೈರೇಗೌಡರು ಮೀಟಿಂಗ್ ಇಲ್ಲ, ಇಲ್ಲ ನೀವು ಬರ್ಲೇಬೇಕು ಅಂತ ಅಂತ ಹೇಳಿದ್ರು ನನಗೆ. ಇಲ್ಲ ಸರ್, ನನ್ನ ಮಗನಿಗೆ ಆರಾಮಿಲ್ಲ. ಇಲ್ಲ ಇಲ್ಲ ಸಂಜಯ್, ನೋ ಎಕ್ಸ್ಕ್ಯೂಸ್. ಅದು ಸ್ವಲ್ಪ ರಾಜಕೀಯವಾಗಿ ಬಹಳ ಅಲಾಗಿತ್ತು ಆ ಸಿಸ್ಟಮ್ ಆ ಸಂದರ್ಭದಲ್ಲಿ. ಇಲ್ಲ ಸರ್, ಹಿಂಗಿದೆ ಸಮಸ್ಯೆ ಇದೆ ಅಂದ್ರೆ ನೋ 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 ನೀವು ಬರ್ಲೇಬೇಕು ಅಂತ ಹೇಳಿದ್ರು. ಬಹಳ ಇಂಪಾರ್ಟೆಂಟ್ ಇತ್ತು ಆ ಮೀಟಿಂಗ್, ಇಂಪಾರ್ಟೆಂಟ್ ಇತ್ತು ಪಾಪ. ನಾನು ಹೋಗಿ ಅಲ್ಲಿ ಬೆಳಗ್ಗೆ ಇಳಿದಿದ್ದೀನಿ, ಇಳಿದು ಫ್ರೆಶ್ ಆಗಿ ನಾ ಹೋಗಿ ಹಿಂಗ್ ಮೀಟಿಂಗ್ ಕುಂತೀನಿ. ನನಗೆ ಏನೋ ಅಂಜಿಕೆನೇ ಇತ್ತು, ಏನೋ ದಡ ದಡನೆ ಆಗ್ತಿತ್ತು ನನಗೆ. ನನಗೆ ಫೋನ್ ಬಂತು, ಈಗ ನಿಮ್ಮ ಮಗ ಸರಿ ಹೋಗಿಲ್ಲ ಅಂತ. ಪರವಾಗಿಲ್ಲ ಅಂತ ಹೇಳಿ ನಾನು ಆ ಮೀಟಿಂಗ್ ಅಲ್ಲಿ ಹೇಳಿ, ಇವ್ರಿಗೆ ಕೆ ವಿ ಜಿ ಅವ್ರಿಗೆ ಹೇಳಿ ನಾನು ಮತ್ತೆ ವಾಪಸ್ ತಿರುಗಿ ವಾಪಸ್ ಬಂದೆ. ಬಹುಶಃ ಅವತ್ತು ನಾ ಒಂದ್ ವೇಳೆ ಇಲ್ಲಿ ಇರ್ತಿದಂದ್ರೆ ನಾನು ನನ್ನ ಮಗನಿಗೆ ಬೇಕಾಗ್ತದೆ ಅಂತ ಅನಿಸ್ತಿತ್ತು. ಹಾಗಾಗಿ ಇವತ್ತೆಲ್ಲರೂ ಕೇಳ್ತಾರೆ, ಎಲ್ಲರೂ ಕೇಳ ಹಕ್ಕಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಪಕ್ಷ ಇದೆ, ಎಲ್ಲರೂ ಕೇಳ ಹಕ್ಕಿದೆ. ಆದ್ರೆ ಸಮಯ ಸಂದರ್ಭ ಬಂದಾಗ ಎಲ್ಲರಿಗೂ ಕಾಲ ಅವಕಾಶ ಸಿಗ್ತದೆ. ಹಾಗಾಗಿ ನೀವು ಯಾರು ಎದೆಗುಂದ ಒಂದು ಪ್ರಶ್ನೆ ಇಲ್ಲ, ಎಲ್ಲರಿಗೂ ಸ್ಥಾನಮಾನ ಇದೆ. ಬಟ್ ಕಾಂಗ್ರೆಸ್ ಪಕ್ಷದಲ್ಲಿ ತಾಳ್ಮೆ ಇರಬೇಕು. ನಿಮ್ಮ ಕೆಲಸಕ್ಕಾಗಿ, ನಿಮ್ಮ ತಾಳ್ಮೆಗಾಗಿ ಗೌರವ ಸಿಗ್ತದೆ ಕಾಂಗ್ರೆಸ್ ಪಕ್ಷದಲ್ಲಿ.